ವಡಾಪಾವ್ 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 10 ರೂಪಾಯಿ ಒಂದ್, 10 ರೂಪಾಯಿ ಒಂದ್, ಸಸ್ತಾನ್ಯಾಗ ಮಸ್ತ್ ಮಾಲ್, 10 ರೂಪಾಯಿ ಒಂದ್, 10 ರೂಪಾಯಿ ಒಂದ್, ವಡಾಪಾವ್ ವಡಾಪಾವ್ ಬರ್ರಿ ಬರ್ರಿ.
ಅಣ್ಣ ವಡಾಪಾವ್ ಬಿಸಿದಾವಿಲ್ಲ?
ಏ ಬಿಸಿ ಅದಾವ ತಮ್ಮ, ಗರಂ ಗರಂ ಅದಾವ ನೋಡ.
ಮತ್ ಕೈ ತಕೊಂಡ್ ಮಾಡಿಲ್ಪ ವಡಾಪಾವ.
ಕೈ ಅಷ್ಟೇ ಅಲ್ಲ, ಮುಕ್ಳಿ ತಕೊಂಡು ಮಾಡೀನಿ.
ಹಂಗ್ಯಾಕ್ ಮಾತಾಡ್ತೀವಿ ಅಣ್ಣ ನೀ?
ತಗೋತೇವಲ್ಲ.
ಇನ್ನೊಂದ್ಸಲ ಅಂಗಡಿಗೆ ಬರೋಣ ಬೇಡ ನಾವು.
ಅಂಗಡಿ ಬರವ ವಡಾಪಾವ್ ನೋಡ್ತಾನ, ಅದು ಬಿಟ್ ನೀ ಕೈ ತಕ್ಕೊಂಡೇನು, ಮುಕ್ಳಿ ತಕ್ಕೊಂಡೇನು, ಜಳಕ ಮಾಡಿಯೇನು, ಏನ್ ವಡಾಪಾವ್ ತಿನ್ನಾಕ ಬಂದೆ? ನನಗ್ ತಿನ್ನಾಕ ಬಂದಿ ಇಲ್ಲಿ?
ಇಲ್ಲ ಅಣ್ಣ, ವಡಾಪಾವ್ ತಿನ್ನಾಕ ಬಂದೀನಿ. ಒಂದು ವಡಾಪಾವ್ ಕೊಡ್ಣ. ಮಸ್ತ್ ಇತ್ತು ಅಣ್ಣ ವಡಾಪಾವ್.
ಮತ್ ಹಂಗೆ ನಾವು ಕೈ ತಕ್ಕೊಳ್ಳಾರ್ದ ಮಾಡ್ಯಾವಲ್ಲ.
ಹಾ, ಏನಂದೇನ?
ಏ ಇಲ್ಲ ಹೋ ಮಾರ, ಕೈ ತಕೊಂಡ್ ಮಾಡ.
ಆಯ್ತು.
ಏ ರೊಕ್ಕ ಕೊಡುವಲೆ.
ಏ ನೆನಪಾರ್ದೆ ನೆನಪಾರ್ದೆ.
ಹಾ, ನಿಮ್ಮ ಮಾವನ ಅಂಗಡಿ ಮಾಡಿ ನೋಡಿ ನೆನಪರ.
ಯಾ ತಗೋಣ.
20 ರೂಪಾಯಿ ಅದಲ್ಲ, 10 ರೂಪಾಯಿ ಚೇಂಜ್ ಇಲ್ಲ?
ಚೇಂಜ್ ಇಲ್ಲ ನನ್ನ ಕಡೆ.
ಹೌದಾ, ನನ್ನ ಕಡೆನೂ ಚೇಂಜ್ ಇಲ್ಲ.
ಏ ನಂತಾಗೂ ಚೇಂಜ್ ಇಲ್ಲ, ನಿಂತಾಗೂ ಚೇಂಜ್ ಇಲ್ಲ, ಇನ್ನೊಂದು ವಡಾಪಾವ್ ತಿಂದು ಬಿಡು.
ಇಲ್ಲ ಅಣ್ಣ, ಮನ್ಯಾಗ ಬೈತಾರ ಅಣ್ಣ, ಮಮ್ಮೀರು ಕೊಡದ 20 ರೂಪಾಯಿ ಕೊಟ್ಟಾರ ಅಣ್ಣ, ಹೊಳ್ಳಿ 10 ರೂಪಾಯಿ ತೊಗೊಂಬಂದಾರ. ನಾ ಬ್ಯಾಡ, 10 ರೂಪಾಯಿ ಕೊಡ, 10 ರೂಪಾಯಿ ಕೊಡು.
ಏ ಇಲ್ಲ ಒಲೆ, ಚಲೋ ಅದ ವಡಾಪಾವ್, ನೀನೇ ಅಂದಿಲ್ಲ ಚಲೋ ಅದ, ಇನ್ನೊಂದು ತಿಂದು ಹೋಗು.
ಚಲೋ ಅದ ಬಿಟ್ಟು, ನನ್ನ ಮಮ್ಮೀರು ಬೈತಾರ, ನಾ 10 ರೂಪಾಯಿ ವಾಪಸ್ ತೊಗೊಂಬಂದಾರ.
ಏ ತಿನ್ನೋ ಒಂದ್ ತಿನ್ನ.
ಹೊಲ ಅಣ್ಣ, ಹೊಲ ಹೊಲ, 10 ರೂಪಾಯಿ ವಾಪಸ್ ಕೊಡು, 10 ರೂಪಾಯಿ ವಾಪಸ್ ಕೊಡು.
ಏ ಇನ್ನೊಂದು ಒಂದ್ ತಾಸು ಬಿಟ್ಟು ಬಾ, ಕೊಡ್ತೀನಿ ನೀನು 10 ರೂಪಾಯಿ.
ಏನು ಒಂದ್ ತಾಸು ಬಿಟ್ಟು ಬರ್ಲಿ ಅಣ್ಣ? ಅದಕ್ಕೆ ಒಂದ್ ತಾಸು ಬಿಟ್ಟು ಬರ್ಲಿ? ಅದೇ ನಾ ಏನ್ರ ತಿನ್ಕೆರ ಒಂದ್ ತಾಸು ಬಿಟ್ಟು ಬರ್ತೀನಿ ಅಂತಂದ್ರೆ ನೀ ಕೊಡ್ತೀಯನ್ನ ಹೇಳ್ಬಿಡು.
ಹೌದಾ, ಆಯ್ತಾಯ್ತು ತಗೋ, 20 ರೂಪಾಯಿ ತಗೋ. ಇನ್ನೊಮ್ಮೆ ಬಂದಾಗ 10 ರೂಪಾಯಿ ನೆನಪಲೆ ಕೊಟ್ಟೋಗ.
ಇವನು ಹಾಡ ಹಚ್ಚಿದ್ರು ಬ್ಯಾಸ್ರ ಹೋಗಲ್ತಲ್ಲೋ. ಹಾಂ, ನಮ್ಮ ದೋಸ್ತ ಫೋನ್ ಹಚ್ಚುಮ್.
ಯಾವ ಫೋನ್ ಹಚ್ಚಿದಪ್ಪ? ಓ, ಯಾವ ಫೋನ್ ಹಚ್ತಾವ ಮಂಗ್ಯಾರ್ಸಿ ಮಗ.
ಹಲೋ ದೋಸ್ತ, ಎಲ್ಲಿದೀವ?
ನೀ ಫೋನ್ ಹಚ್ಚಿಕ್ಕಿಂತ ಮುಂಚೆ ಸೈಕಲ್ ಮ್ಯಾಗಿದ್ದೆ, ನೀ ಫೋನ್ ಹಚ್ಚನ ತೆಳಗ್ ಬಿದ್ದೀನಿ.
ಏ ಹೆಂಗಿದೆ, ಆರಾಮದಿ ಇಲ್ಲೋ ಮತ್ತೆ?
ಏ ಬಿದ್ದ ಮ್ಯಾ ಆರಾಮೇನು ಏನು ಹೇಳ?
ಏ ವಡಾಪಾವ್ ತಿನ್ನೋದು ಹೋಗೋದಿತ್ತು, ಭಾಳ ದಿವಸ ಆಯ್ತು ಒಟ್ಟ ತಿಂದಿಲ್ಲ.
ಲೇ ಬರೇ ಯಾವತ್ತು ನೋಡು ತಿನ್ನೋದ್ರಾಗ ಇರ್ತಲ್ಲ ಮಂಗ್ಯಾಡ್ಸಿ ಮಗನು ಇದು.
ಇರ್ಲಿ ಬಾ, ತಿನ್ನೋ ಬಾ, ಇವತ್ತೊಂದು ದಿವ್ಸ ತಿನ್ನೋಬಾರು, ಭಾಳ ದಿವಸ ಆಯ್ತು ತಿಂದಿಲ್ಲ.
ಆಯ್ತು ಆಯ್ತು ಹೇಳ, ಬರ್ತೀನಿ ಇಡು.
ಹಾಂ.
ಇದು ಏನು ಮರಿ ಕಿರಿಕಿರಿ.
ಅಯ್ಯಪ್ಪ, ಇವ್ ಸಂಬಂಧ ಸೊಂಟ ಮರಿತು ಯಪ್ಪ ತಂದೆ.
ಸೊಂಟ ಮುರಿತಲ್ಲ ಮಾನವ.
ಎರಡು ವಡಪಾವ್ ಕೊಡೋಣ.
ಯಾರಪ್ಪಿ ಹಿಡಿತಮ್ಮ. ಹಾ, 20 ರೂಪಾಯಿ ಕೊಡು.
ರೊಕ್ಕ.
ಅಪ್ಪಿ, ನೀ ನನ್ನ ಮಗ ಇದ್ದಂಗ, ಎರಡು ಲಾಸ್ ಆದ್ರೆ ನನಗೆ ಏನು ಫರಕ್ ಬೀಳಲ್ಲ ದೋಸ್ತ. ಏನಲ್ಲ ಒಯ್ ಪುಕಟ್ನಾಗೆ ಒಯ್. ಇವನವನು ನಾವು ಸಣ್ಣವಿದ್ದಾಗ ನಮ್ಮ ಸಾಮಾನೇ ಹಿಡ್ಕೊಳಕ್ ಅನಿಸ್ತಿದ್ವು. ಇವು ಸಣ್ಣ ಸಣ್ಣ ಹುಡುಗರು ದೊಡ್ಡ ದೊಡ್ಡ ಸಾಮಾನು ಹಿಡ್ಕೊಂಡ್ ತಿರ್ಗಾಡತ್ತಾರ. ಅಯ್ಯಪ್ಪು, ಏನು ಕಾಲ್ ಬತ್ತು. ವಡಾಪಾವ್ ವಡಾ.
ಏನು ಕಿರಿಕಿರಿ ಅಲ್ಲ ನಿಂದು?
ಏ ಏನಾಯ್ತು?
ಸೈಕಲ್ ಬರೋ ಮುಂದೆ ನಿನ್ನ ಫೋನ್ ಎತ್ತಕೋಗಿ ಬಿದ್ದೆ ನೋನು.
ಏ ಏನ್ರ ಆಯ್ತೇನು?
ಎಲ್ಲಿ ಮುಟ್ಟಾಕತ್ತಿ ಮೊಣಕಾಲಿಗೆ?
ಏ ಕೇಳು, ಪೆಟ್ಟು ಆಗ್ತದೇನಂತ ಕೇಳಿದೆ.
ಏನು ಮೂರನೇ ಕಾಲು ಮುಟ್ಟಾಕತ್ತಿಲ್ಲ?
ಇಲ್ಲ, ವಡಪಾವ್ ತಿನ್ನಕೊಂಬಾರು.
ವಡಪಾವ ಆಯ್ತು ಬಾ.
ಹ್ಞೂ, ಭಾಳ ದಿವಸ ತಿಂದಿಲ್ಲ ಒಟ್ಟ.
ಏ ಮುಟ್ಬೇಡ್ಸ್ರಿ.
ವಡಪಾವ್ ಏನು ನಿನ್ನಂಗೆ ಸುಟ್ಟವಲ್ಲ?
ಏಯಪ್ಪು, ನೀ ಏನ್ ಚಂದಿದ್ದೀವೋ ಮಾರ್ರೆ, ನೀನು ಸುಟ್ಟು ಹಂಚಾಗಿಲ್ಲ.
ಯಪ್ಪ ಸುಟ್ಟು ವಡಪಾವ ತಂದೆ ಕರಿ ಹಂಚ ಮಾರ್ಯಾವನ. ಏನ ಜಗಳ ಮಾಡಕ್ ಬಂದೆ ಏನೋ? ವಡಾಪಾವ್ ತಿನ್ನಕ್ ಬಂದೆ, ವಡಾಪಾವ್ ತಿನ್ಸು.
ಏ ದೋಸ್ತ ಬಾಯ್ ಬಾಯ್.
ಯಾಕೆ ಏನು
ಇಲ್ಲ, ರೊಕ್ಕಿಲ್ಲ.
ನನ್ ತಕು ರೊಕ್ಕಿಲ್ವಲೇ?
ಬೈ
ನೀ ಎಲ್ಲೇ ಹೋದ್ವಿ ರೊಕ್ಕಿಲ್ಲ ಮದ್ವೆಯಾಗ ಮತ್ತೆ ಕರ್ಕೊಂಬಂದಿಲ್ಲಿ. ಅಲ್ಲದನಪ್ಪ ನಡಿ ಬ್ಲೇಡ್ ಹಾಕೊಂಡು ವಾರಲೇ.
ಬೇಡಕುಮ
ನಮಸ್ಕಾರ.
ನಮಸ್ಕೊಡ್ರಿ.
ನೋಡು ಬ್ಲೇಡ್ ಹಾಕಕ್ ಬಂದೆ ಉಚ್ಕಂಡಿ. ವಡಾಪಾವ್ ಚ ಟೇಸ್ಟ್ ಅದನ್ರಿ, ನಮ್ಗೊಂದೆರಡು ಹೇಳ್ರಿ.
ಅದ ಯಾರು ನೀ?
ಏ ನೀವು ನಮ್ಮ ಊರಿನ ಹಳೆ ಅದ್ರಲ್ರಿ, ನಿಮ್ಮ ಮದುವೆ ಒಳಗೆ ನಾನೇ ಡ್ಯಾನ್ಸ್ ಮಾಡೀನ್ರಿ. ನಾಗಿನಿ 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 ನಾಗಿನಿ
ಹಾ, ನಾನು ಮಾಡೀನ್ರಿ. ಜಪ್ ಜುಬುಕ್ ಜಪ್ ಜುಬುಕ್ ಜಪ್ ಜುಬುಕ್.
ಆ ಅಕ್ಕ, ನೀ ಗಪ್ಪ ಅಲ್ಲಿಕ್ಕೆ ನಾನೇನು ಮಾಡ್ತೀನಿ ನೋಡಿ ಜಪಕ್ ಜಪಕ್.
ನಾವಿಬ್ರೆಲ್ಲ ಡ್ಯಾನ್ಸ್ ಹೊಡೆದಿರಿ ನಿಮ್ಮ ಮದುವೆ ಒಳಗೆ. ವಡಾಪಾವ್ ಹೇಳ್ರಿ.
ಬೈ, ಒಂದ್ರೊಳಗೆ ಅರ್ಧ ಅರ್ಧ ವಡಪಾವ್ ಕೊಡೋರಿಗೆ.
ಏ ಒಂದ್ರಾಗ ಅರ್ಧ ಸಾಲ ನಮಗೆ ಒಂದು ಟ್ರೇ ಗಟ್ಟಲೆ ಬೇಕ್ರಿ. ತಗೊಂಬರ್ ತಗೊಂಬರ್ರಿ ತಗೋರಿ. ಹಾಂ ಹಾಂ
ಏ ವಡಪಾಕಿತ್ತ ನನಗೆ ಮೆಣಸಿಗೆ ಭಾಳ ಇಷ್ಟ.
ಹ್ಞೂ ಯಪ್ಪ ಮೆಣಸಿನ್ಕಾಯಿ ತಿಂದು ಬೆಳಗ್ಗೆ ಬೆಂಕಿ ಹತ್ತಿ ತೆಳಗ.
ಇನ್ನೊಂಟ್ರೆ ಮೆಣಸಿಗೆ ಕೊಡ್ರಿ ಅನ್ನೋರಿ. ನೀ ತಲೆ ಕೆಡಿಸ್ಬೇಡ ದೋಸ್ತ.
ಹ್ಞೂ
ಬೆಂಕಿ ಎತ್ತಂದ್ರೆ ನಾ ಅಗ್ನಿಶಾಮಕದಲ್ಲಿ ಕರೆಸ್ತೀನಿ. ಫೋನ್ ನನ್ನ ಬಲ್ಲಿ.
ಆಟ ಬೆಂಕಿಗೆ ಅటు ದೊಡ್ಡ ಅಗ್ನಿಶಾಮಕ. ಹ್ಞೂ ತಿಂತೀನಿ ಮೆಣಸಿನ್ಕಾಯಿ ತಂದು ಕೊಡ್ರಿ ಅವನಿಗೆ.
ಮೆಣಸಿಗೆ ಕೊಡ್ರಿ ಹೊಂಟ್ರಿ.
ಇದು ತಿಂದು ಕಾಸು ಮಾಡತ್ತವ್ರು.
ಹೌದಾ?
ಹ್ಞೂ ತೊಂಬ ತೊಂಬ.
ಮೂರು ಮೂರು
ಹ್ಞೂ, ಕೊಡ್ರಿ ಬ್ಯಾಂಕ್ ಹತ್ಲಿ ಇನ್ನೊಂದ್ ಸ್ವಲ್ಪ ಕೊಡ್ರಿ.
ಮೂರು ಮೂರು ಬಾ ಮೂರು.
ಹುಷಾರು,
ನೀ ಹೆದರಿ ಬೇಡ, ಯಾಕಂದ್ರೆ ಹೇಳಿ ನಾಲ್ಕು ಅಗ್ನಿಶಾಮಕದವ್ರು ಫೋನ್ ಹಚ್ತೀನಿ. ಏನ್ರ ಆಯ್ತಂದ್ರೆ ಹೆಚ್ಚು ಕಮ್ಮಿ. ನೋಡ ನೋಡ್ತೇನೆ, ನನ್ನ ತಿಂತೀನಿ. ಈಗ ನಾಲ್ಕು ಮೆಣಸಿನ್ಕಾಯಿ ಅದಾವಲ್ಲ, ಎಣ್ಸಿದೆ. ಹ್ಞೂ ಹ್ಞೂ ಗೊತ್ತಿಲ್ಲ ಬೆಂಕಿ
खत्म, bye bye,
ಬೆಂಕಿ ಹತ್ತದಲ್ಲ, ಬಾಂಬೆ ಬ್ಲಾಸ್ಟ್ ಹಾಕ ದೋಸ್ತ ನೀನು ನೋಡಕತ್ತಿ ಬ್ಲಾಸ್ಟೇ.
tata, good bye.
Let's start. 1, 2, 3, go.
कितने तेजस्वी लोग हैं हमारे पास, कितने शानदार।
ಹೋಳ್ ಬಿಡಪ್ಪ, ಗಾಡಿ ಬಾಯ ಕೊಟ್ಟಿನಪ್ಪ. ಮುಕ್ಕುಳಿ ಹರ್ಯಾಕತ್ತದ. ಸುಮ್ಕೆ ಬಿಲ್ಡಪ್ ಕೊಟ್ಟೆ. ಯವ್ವ, ಬೈಕಂಡು ಹರಿದ ಹನ್ನೆರಡು ಅಕ್ಕದ. ಯವ್ವ,
ದೋಸ್ತ ಏನ್ ಮಾಡಿತ್ತಲೇ?
ಏನು ದೋಸ್ತ ತಳಗ ಏನೋ ಬಿದ್ದಿತ್ತ ನೋಡತ್ತಿದ್ದೆ.
ಹೌದಾ? ಮೆಣಸಿನ್ಕಾಯಿ ಏನೋ ಸ್ವಲ್ಪ ಹೇಳೇನ?
ನಿನ್ನ ಮರ್ಜಿ ದೋಸ್ತ, ಏನಾರ ಮಾಡು.
ಹೇಳ.
ನಿನ್ನ ಮರ್ಜಿ.
ಇನ್ನೊಂದ್ ಸ್ವಲ್ಪ ತೊಗೊಂಬರ್ರಿ ನಮ್ಮ ದೋಸ್ತಿಗೆ, ಮೆಣಸಿನ್ಕಾಯಿ ತಿತ್ತಾನ ತಮ್ಮ. ತೊಗೊಂಬರ್ರಿ.
ಯಾವ ತೋರ್ಸ್ ಮಾಡಿ ಮೊದಲ.
ಇದೇ ಅಂಗಡಿ.
ಇವನ ಅಂಗಡಿ ಬಂದೆ ನೀ?
ಹ್ಞೂ.
ಇವನ ಅಂಗಡಿಗೆ
ಓ ಯಾಕ್ರಿ, ಏನೈತ್ರಿ?
ಏನ್ ವಡಪಾವ್ ಮಾಡ್ತಿ? ಏನ್ ವಡಪಾವ್ ಮಾಡ್ತಿ? ನೀನ್ ವಡಪಾವ್ ತಿಂದು ಚಂತನ ಬೆಳ್ತಂಡ ಹೇತ್ಕೊಂಡ್ ಅಡ್ಡಾಡ್ಯ ನನ್ನ ಮಗ. ಏನು ವಡಪಾವದಾಗ ಚಟ್ನಿ ಹಾಕ್ತೋ ಏನು ಸಣ್ಣ ಹೋಳಿಗೆ ಹಾಕ್ತೆ?
ಓ ಅಣ್ಣ, ಏನ್ ಅಪರಾಧ ವರ್ಷ ಆತಿ ಅಣ್ಣ ನೀ? ನಿನ್ ಮಗ ವಡಪಾವ್ ತಿಂದ ಕೇಸಿ ರೊಕ್ಕ ಕೊಳ್ಳಾರ್ದ ಹೋಗ್ಯಾನ. ಅವ ರೊಕ್ಕ ಚೇಂಜ್ ಇಲ್ಲ ಆಮೇಲೆ ಕೊಡ್ತೀನಿ ಅಂತ ಹೇಳಾನ. ಏನ್ ಹೇಳತ್ತಿ ಅಣ್ಣ ನೀ ನನಗೆ?
ಏನು ಇವ ರೊಕ್ಕ ಕೊಟ್ಟಿಲ್ಲ? ರೊಕ್ಕ ಕೊಟ್ಟಿಲ್ಲ? ಚಲೋ ಮಾಡಿ ಹೇಳ. ಇಂಥ ವಡಪಾವ್ ರೊಕ್ಕ ಕೊಡ್ತಾರ ನೇರ? ನಡಿ ಬಸ್ ಸ್ಟ್ಯಾಂಡ್ ದುನಿಯಾದ ಅಂಗಡಿ ಬಿಟ್ಟು ಇಲ್ಲಿ ಬಂದ ವಡಪಾವ್ ತಿನ್ನ.
ಏ 10 ರೂಪಾಯಿ ಕೊಡೋ ಮಾರೇ.
ಏನು 10 ರೂಪಾಯಿ ಕೊಡ್ಬೇಕಾ? ಇನ್ನೊಮ್ಮೆ ಏನ್ರ ನನ್ನ ಮಗನಿಗೆ ವಡಪಾವ್ ಕೊಟ್ಟಾನ ಇಲ್ಲೇ ಹೇಳಿಸ್ತೀನಿ.
ಅಯ್ಯಪ್ಪೋ, ಏನ್ ಗಿರಾಕಿಗಳು ಬರ್ತಾವ ಮಾರ. ಪುಕ್ಷಟ್ಟಿ ತಿಂದು ಹೋಗ್ತಾವ ಮತ್ ಪುಕ್ಷಟ್ಟಿ ಬೈದು ಹೋಗ್ತಾರ ನೋಡ್.
ಆಯ್ತಪ್ಪ, ಹಾಕಿನಿ.
ನಮ್ದು ಬಿಲ್ ಕೊಟ್ಟೋರಿ. 500 ರೂಪಾಯಿ ನೋಟ್ ತೆಗ್ಯಾಕತ್ತಾನ ಅಂದ್ರೆ ಮುಗಿದೈತ, ಬಿಲ್ ಕೊಡ್ತಾನ, ಆರಾಮ್ ತಿಂತೇನು.
ತಿನ್ ತಿನ್ ಮೆಣಸಿನ್ಕಾಯಿ ಕೊಡು ಅನ್ನೋ ನಾಲ್ಕು ಇಸ್ಕೋ.
ತಿಂತಿಲ್ಲ?
ಮಸ್ತ್ ಇದ್ದು.
ಹೋಗಮ್ಮ ಮನೆಗೆ.
ವಡಪ್ಪ ತಿಂದೇನು ಪ್ರೆಗ್ನೆಂಟ್ ಆದೇನೋ ದೋಸ್ತ?
ಅದಕ್ಕೆ ನಡಿ ಹೋಗೋಣ.
ಮಸ್ತ್ ತಿಂದೆ.
ಏ ರೊಕ್ಕ ಕೊಟ್ಟೋಗ್ರಲ್ಲೇ.
ಯಾಕ್ರಿ ಆ ಸರ್ ಆಗಲೇ 500 ರೂಪಾಯಿ ನೋಟ್ ತೆಗ್ದಿರಲ್ಲ, ಕೊಟ್ಟು ಹೋಗಿಲ್ಲ ಅವರು?
ಏ ಅವನ್ ತಗ ಚೇಂಜ್ ಇಲ್ಲ ಅಂತ ಹೇಳಿ ನಿಮ್ ಕಡೆ ಇಸ್ಕೊತ್ ಹೇಳೋ ಏನವ.
ಹಾ.